ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನು ಋಷಿಗಳಿಗೆ ಅಭಯವನ್ನು ಕೊಟ್ಟದ್ದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಶರಭಂಗ ಮುನೀಶ್ವರನು ಸ್ವರ್ಗಸ್ಥನಾದ ಮೇಲೆ ಅಲ್ಲಿದ್ದ ಸಮಸ್ತ ಋಷಿಗಳು ತೇಜಸ್ವಿಯಾದ ಶ್ರೀರಾಮನ ಸಮೀಪಕ್ಕೆ ಬಂದರು. ಅವರಲ್ಲಿ ಕೆಲವರು ವೈಖಾನಸರು, ಕೆಲವರು ವಾಲಖಿಲ್ಯರು, ಕೆಲವರು ನಾಳೆಗೆ ಆಹಾರವೇನೆಂದು ಚಿಂತಿಸದೆ ತಪಸ್ಸು ಮಾಡುತ್ತಿದ್ದವರು, ಕೆಲವರು ಸೂರ್ಯಕಿರಣ ಚಂದ್ರಕಿರಣಗಳನ್ನು ಪಾನ ಮಾಡಿಕೊಂಡಿದ್ದವರು, ಕೆಲವರು ಭತ್ತಗಳನ್ನು ತಂದು ಕಲ್ಲುಗಳಿಂದ ಕುಟ್ಟಿ ಆ ಅಕ್ಕಿಯಿಂದ ಹವಿಸ್ಸನ್ನು ಮಾಡಿ ಆಹಾರ ಮಾಡಿಕೊಂಡಿದ್ದವರು, ಕೆಲವರು ಎಲೆಗಳನ್ನು ಆಹಾರ ಮಾಡಿಕೊಂಡಿದ್ದವರು, ಕೆಲವರು ನೆಲ್ಲನ್ನು ದಂತಗಳಿಂದ ಅಗೆದು ಹೊಟ್ಟನ್ನು ಒಗೆದು ಅಕ್ಕಿಯನ್ನು ಭಕ್ಷಿಸಿಕೊಂಡಿದ್ದವರು, ಕೆಲವರು ಶರೀರವನ್ನು ನೀರಲ್ಲಿ ಮುಳುಗಿಸಿಕೊಂಡು ಶಿರಸ್ಸನ್ನು ಮಾತ್ರ ಮೇಲಿಟ್ಟುಕೊಂಡು ತಪಸ್ಸು ಮಾಡುತ್ತಿದ್ದವರು, ಕೆಲವರು ಹಗಲಿರುಳು ಮೆಲ್ಲಗೆ ಕುಳಿತುಕೊಂಡು ತಪಸ್ಸು ಮಾಡುತ್ತಿದ್ದವರು, ಕೆಲವರು ಗುಹೆ ಮರದಡಿ ಮೊದಲಾದವನ್ನು ಸೇರದೆ ಹಗಲಿರುಳು ಬಯಲಲ್ಲಿ ತಪಸ್ಸು ಮಾಡುತ್ತಿದ್ದವರು, ಕೆಲವರು ವಾಯು ಆಹಾರ ಅಂದರೆ ವಾಯು ಆಹಾರ ಮಾತ್ರದಿಂದಲೇ ತಪಸ್ಸು ಮಾಡುತ್ತಿದ್ದವರು, ಕೆಲವರು ಪಂಚಾಗ್ನಿ ಮಧ್ಯದಲ್ಲಿ ತಪಸ್ಸು ಮಾಡಿಕೊಂಡಿದ್ದವರು. ಈ ಪ್ರಕಾರದಲ್ಲಿ ಬ್ರಹ್ಮ ತೇಜಸ್ಸಿನಿಂದ ಪ್ರಕಾಶಮಾನವಾಗಿ ದಿಕ್ಕುಗಳನ್ನು ಬೆಳಗಿಸುತ್ತಾ ಶರಭಂಗ ಮುನೀಶ್ವರನ ಆಶ್ರಮದಲ್ಲಿದ್ದ ಋಷಿಗಳು ಶ್ರೀರಾಮನ ಸಮೀಪಕ್ಕೆ ಬಂದು ಆತನನ್ನು ಕುರಿತು ಹೀಗೆಂದರು: ಶ್ರೀರಾಮ, ಸ್ವರ್ಗಲೋಕದಲ್ಲಿ ದೇವೇಂದ್ರನು ಸಮಸ್ತ ದೇವತೆಗಳಿಗೂ ಒಡೆಯನಾಗಿರುವ ಹಾಗೆ ನೀನು ಈ ಭೂಲೋಕದಲ್ಲಿ ಸಮಸ್ತ ಪ್ರಜೆಗಳಿಗೂ ಒಡೆಯನು. ನೀನು ತಂದೆಯ ಪ್ರತಿಜ್ಞೆಯನ್ನು ಧರ್ಮದಿಂದ ಪರಿಪಾಲಿಸುವೆ. ನಿನ್ನಲ್ಲಿ ಸಮಸ್ತ ಧರ್ಮಗಳು ನೆಲೆಗೊಂಡಿರುವವು. ಧರ್ಮಜ್ಞನು ಸತ್ಯಸಂಧನು ಮಹಾತ್ಮನೂ ಆದ ನಿನ್ನನ್ನು ಬೇಡಿಕೊಳ್ಳುತ್ತೇವೆ. ನಮ್ಮ ವಿಜ್ಞಾಪನೆಯನ್ನು ಪರಿಪಾಲಿಸಬೇಕು. ಲೋಕದಲ್ಲಿ ಅರಸನು ಧರ್ಮಶಾಸ್ತ್ರವನ್ನನುಸರಿಸಿ ರಾಜ್ಯದಲ್ಲಿ ಹುಟ್ಟಿದ ಹುಟ್ಟುವಳಿಯಲ್ಲಿ ಆರರೊಳಗೊಂದು ಭಾಗವನ್ನು ತೆಗೆದುಕೊಂಡು ಪ್ರಜೆಗಳನ್ನು ರಕ್ಷಿಸಬೇಕು. ಹಾಗೆ ಮಾಡದೆ ಉಪೇಕ್ಷೆ ಮಾಡುವ ಅರಸನು ಅಪಕೀರ್ತಿಗೊಳಗಾಗಿ ಸರ್ವ ಪಾಪಗಳಿಗೂ ಗುರಿಯಾಗುವನು. ಅರಸನು ತನ್ನ ಮಕ್ಕಳನ್ನು ಕಾಣುವ ರೀತಿಯಲ್ಲಿ ಸಕಲ ಪ್ರಾಣಿಗಳನ್ನು ಸ್ನೇಹಪೂರ್ವಕವಾಗಿ ರಕ್ಷಿಸಬೇಕೆಂಬ ರಾಜನೀತಿಯನ್ನು ಅನುಸರಿಸಿದರೆ ಲೋಕದಲ್ಲಿ ಎಂದೆಂದಿಗೂ ಕೇಡಿಲ್ಲದ ಕೀರ್ತಿಯನ್ನು ಪಡೆದು ಬ್ರಹ್ಮಲೋಕವನ್ನೈದುವನು. ಯಾವ ಅರಸನ ರಾಜ್ಯದಲ್ಲಿ ಸನ್ಮಾರ್ಗಿಯಾದ ಋಷೀಶ್ವರನು ಕಂದ ಮೂಲ ಫಲಾಹಾರಗಳಿಂದ ಶರೀರವನ್ನು ದಂಡಿಸಿ ಧರ್ಮವನ್ನು ಸಂಪಾದಿಸುವನು, ಆ ಋಷಿಯ ಧರ್ಮದಲ್ಲಿ ನಾಲ್ಕರಲ್ಲೊಂದು ಪಾಲು ಆ ಧರ್ಮ ಪರಿಪಾಲಕನಾದ ಅರಸನಿಗೆ ಸೇರುವುದು.
ಈ ತಪೋವನದಲ್ಲಿ ವಾನಪ್ರಸ್ಥಾಶ್ರಮಿಗಳಾದ ಬ್ರಾಹ್ಮಣರು ಬಹುಮಂದಿ ಇದ್ದಾರೆ. ಅವರು ದಿಕ್ಕಿಲ್ಲದ ಪ್ರಾಣಿಗಳಂತೆ ರಾಕ್ಷಸರಿಂದ ಭಯಪಡುತ್ತಿದ್ದಾರೆ. ಈ ವನದಲ್ಲಿರುವ ಋಷಿಗಳ ಶರೀರವನ್ನು ನೋಡು. ರಾಕ್ಷಸರು ಬಂದು ಆಯುಧಗಳಿಂದ ಹೊಡೆದು ಗಾಯ ಮಾಡಿದ್ದಾರೆ. ನಾವು ರಾಕ್ಷಸರ ಉಪದ್ರವವನ್ನು ಸಹಿಸಲಾರೆವು. ಈ ಉಪದ್ರವವು ಇಷ್ಟರಲ್ಲಿಯೇ ನಿಲ್ಲುವುದಿಲ್ಲ. ರಾಕ್ಷಸರು ಇನ್ನು ಮುಂದೆಯೂ ಹೀಗೆ ಉಪದ್ರವವನ್ನು ಮಾಡದೆ ಸುಮ್ಮನಿರರು. ಆದ ಕಾರಣ ಶ್ರೀರಾಮ, ನಾವು ನಿನ್ನ ಮೊರೆ ಹೊಕ್ಕೆವು. ರಾಕ್ಷಸರಿಂದ ಬಾಧೆ ಪಡುವ ನಮ್ಮನ್ನು ರಕ್ಷಿಸು. ನಮಗೆ ನೀನಲ್ಲದೆ ಮತ್ತೊಬ್ಬ ರಕ್ಷಕನಿಲ್ಲ. ನೀನು ಶರಣಾಗತ ಪರಿಪಾಲಕನಾದ್ದರಿಂದ ನೀನೇ ನಮಗೆ ಗತಿ ಎಂದು ಬೇಡಿಕೊಂಡರು. ಶ್ರೀರಾಮನು ಧರ್ಮಯುಕ್ತವಾದ ಮಾತುಗಳಿಂದ ಅವರನ್ನು ಕುರಿತು, ಋಷಿಗಳಿರ, ನಾನು ಈ ವನಕ್ಕೆ ಸ್ವಪ್ರಯೋಜನಕ್ಕಾಗಿ ಬಂದವನಲ್ಲ. ರಾಕ್ಷಸರಿಂದ ಬಾಧೆ ಪಡುತ್ತಿರುವ ಮಹಾತ್ಮರಾದ ಋಷಿಗಳನ್ನು ರಕ್ಷಿಸಬೇಕೆಂಬ ಬುದ್ಧಿಯಿಂದಲೂ ನನ್ನ ತಂದೆಯಾದ ದಶರಥರಾಜನ ಆಜ್ಞೆಯನ್ನು ಪರಿಪಾಲಿಸಬೇಕೆಂಬ ನಿಶ್ಚಯದಿಂದಲೂ ಬಂದೆನು. ನಾನು ನಿಮ್ಮ ಸಲುವಾಗಿಯೇ ಬಂದೆನಾದ್ದರಿಂದ ನಿಮ್ಮ ಶತ್ರುಗಳಾದ ರಾಕ್ಷಸರನ್ನು ಸಂಹರಿಸುತ್ತೇನೆ. ನಿಮ್ಮ ಉಪದ್ರವವನ್ನು ಪರಿಹರಿಸಿ ಧರ್ಮವನ್ನು, ಕೀರ್ತಿಯನ್ನು, ಸುಕೃತವನ್ನು ಪಡೆಯುವೆನು. ಲಕ್ಷ್ಮಣ ಸಮೇತನಾದ ನನ್ನ ಪರಾಕ್ರಮವನ್ನು ನೀವೆಲ್ಲರೂ ನೋಡಿ, ನೀವು ಅಂಜಬೇಡಿ ಎಂದು ಅಭಯವನ್ನು ಕೊಟ್ಟು ಆ ಋಷಿಗಳಿಂದ ಸತ್ಕರಿಸಲ್ಪಟ್ಟವನಾಗಿ ಸುತೀಕ್ಷ್ಣ ಮುನೀಶ್ವರನ ಆಶ್ರಮವನ್ನು ಕುರಿತು ಪ್ರಯಾಣ ಮಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.